ಕುಂಡಿ ಹರದಿರ್ಬೇಕಾರೆ ಚಡ್ಡಿ ಹರದಿರಬಾರ್ದು ಮಾಸ್ತರ್.
ಚಾಟಿ ಹರಿಬಾರ್ದೈತ್ಯಾ?
ಕುಂಡಿ ಹರದಿರ್ಬೇಕಾರೆ ಚಡ್ಡಿ ಹರದಿರಬಾರ್ದು. ಹಂಗ ಕುಸ್ತಿ ಆಡ್ಬೇಕಾಗೈತೆ ತಮ್ಮ.
ಹೌದ.
ಎಲ್ಲಿ?
ಇಲ್ಲಿ ಕೊಟ್ಲಿಗೆ.
ಕೊಟ್ಟಲಿಗೆ ಊರಾಗ ನೇಟ್ಲೆ ಆಡ್ಬೇಕಾಗೈತೆ ಕುಸ್ತಿ.
ಹೌದಾ?
ನೋಡುನು, ಈಕಿ ಮಶೀಬ್ನಾಳದಕ್ಕೆ ಬಂದಾಳ ತಮ್ಮ, ಕುಸ್ತಿ ಆಡಾಕ ಬಂದಾಳತ್ತ ನಾನು ಜೋಡಿ. ಯಾಕಂದ್ರ ಈಕಿ ಹೆಂಗ ಹೆಂಗ ಆಡ್ತಾಳೆ, ಏನೇನು ಮಾಡ್ತಾಳೆ. ಒಂದೀಟ ನೋಡುನು ತಮ್ಮ. ಯಾಕಂದ್ರ ಈಗ ಶುರುವಾತಿಗೆ ಚಾಲು ಆಗೈತಿ.
ಚಾಲು ಆಗೈತಿ ಈಗ.
ಒಮ್ಮೆ ಅಂಜಿಕೆ ಹಾಕ್ಸೋದು ಬೇಡ, ಇವನು ಮನೆಗೆ ಕಳಿಸೋದು ಬೇಡ ಅಂತ ನನಗೆ ಹೇಳ್ತಾಳು.
ಹೌದ.
ಆದ್ರೆ ಹೇಳಿ ಕೇಳಿ ಹಾಡಿಕೆ ಇವತ್ತು ಎಲ್ಲಿ?
ಕೊಟ್ಲಿಗ್ಯಾಗ.
ಕೊಟ್ಟಲಿಗೆ ಊರಾಗ ಹೇಳಿ ಕೇಳಿ ಹಾಡಿಕೆ ಇವತ್ತು ವಿದ್ಯಾಶ್ರೀ.
ಹೌದ.
ಯಾಕಂದ್ರೆ ಎಲ್ಲಿ ಬರೋಕೋತಿ ಬರೋಕೋ, ಎದ್ಯಾಗ ಬರೋಕೋ, ಹಿಂದೆ ಡುಬ್ಬದಾಗ ಬರೋಕೋ, ಎಲ್ಲಿ ಬರ್ಕೋತಿ ಬರ್ಕೋ, ಖರೆ ನೀ ಏನು ಕೇಳಿದ ಅದನ್ನು ಮಾತ್ರ ಒಂದು ಬಿಡಂಗಿಲ್ಲ.
ಎಲ್ಲಿ ಬೇಕಾದ್ರೆ ಬರ್ಕೋ. ಹೌದ.
ನೀ ಕೇಳಿದಂತ ಪ್ರಶ್ನೆಗೆ ಒಂದು ಬಿಡಂಗಿಲ್ಲ.
ಏ ತಮ್ಮ ಈಗ.
ಆದ್ರ ತಮ್ಮ, ಸಬದವ್ರಿಗೆ ಒಂದು ಮಾತು ಕೇಳೋನು.
ಏನ?
ಯಾಕಂದ್ರ ಏನಂತ ಹೇಳ್ತಾಳು, ಮಸಬಿನಾಳ ಮರಿ ಹತ್ತಿದ.
ಹೌದ.
ಅಲ್ಲ, ನಿನ್ನ ಮರಿ ಮಾರಿಕಿನ ಮಸಬಿನಾಳ ಮರಿ ಹತ್ತ ತಮ್ಮ.
ಮರಿಗೆ ಏನು ಮಾಡ್ಬೇಕಾಗೈತಿ?
ಮರಿಗೆ ತಮ್ಮ ಈಗ ಮರಿ ಐತಂತ ಹೇಳ್ತಾಳ ಖರೆ. ಮಸಬಿನಾಳ ಮರಿ ಐತತ್ತ ಇರುವತ್ತ ಖರೆ. ಈಗ ಹೊತ್ತ ಮುಣಗುಟ್ಟಿಗೆ ಏನ್ ಮಾಡ್ಬೇಕಾಗೈತಿ?
ಮರಿ ಮಾಡಿ ತೋರ್ಸುದು.
ಹೊತ್ತ ಮುಣಗುಟ್ಟಿಗೆ ಈಕಿಗೆ ಜೋಡ ಮರಿ ಮಾಡಿ ಕಳಿಸ್ಲಿಕ್ಕ ಇವತ್ತ ಕಣದಾಳ ಲಕ್ಷ್ಮಣ ಅಲ್ಲತ್ತ ತಿಳಿರಿ ನೀವು ಸಬದವ್ರು.
ಹೌದ.
ಹೆಂಗ? ಜೋಡ ಮರಿ ಮಾಡಿ ಕಳ್ಸುನು ಅಂದಾಗ ಈಕೆ ಸುದ್ದಿಗೆ ಬರ್ತಾಳ ತಮ್ಮ, ಕುಸ್ತಿ ಆಡಕ ಬಂದಾಳ ನನ್ನ ಜೋಡಿ.
ಅಣಕ ಸುದ್ದಿಗೆ ಬರಂಗಿಲ್ಲ ಈಕೆ.
ಈಕೆ ಗಂಡಿನ ಜೋಡಿ ಕುಸ್ತಿ ಆಡಿದ್ರೆ ತಳದಾಳ ತಳದಾಳ. ಬರೇ ನಾನು ನೋಡ್ರ ತಮ್ಮ, ನನ್ನ ಬರೇ ಒಂದು ನೋಡ್ರ ಹಿಂದೆ ಸರಿ ತಾಳಿಗೆ ಒಂದು ಮಾರ ಹಿಂದೆ.
ಹೌದ.
ಬರೇ ಹಂಗ?
ಹಂಗ?
ತಮ್ಮ, ಬರೇ ನಾನು ಭುಜದ ಲೇವಲ್ ಆಗಂಗಿಲ್ಲ, ಈಗ ನಾನು ಕುಸ್ತಿ ಹಿಡ್ತಾಳತ್ತ ನನ್ನ ಜೋಡಿ.
ಹೌದ.
ತಮ್ಮ, ತಲೆ ಮ್ಯಾಲ ಕಾಲಿಟ್ರ ಪಾತಾಳ ಕೇಳದಾಳ ಈಗ ಪಾತಾಳಕ್ಕೆ.
ಒಂದ ಪೆಟ್ಟಿಗೆ.
ಲೇಖ ತಗೋ ಮತ್ತ ನಿನಗತ್ಲೆ ಮ್ಯಾಲ ಲೌಕಿಕದಾಗ ಹೇಳವಲ್ಲ.
ಇಲ್ಲ.
ಬರೇ ನೆತ್ತಿ ಮ್ಯಾಲ ಕಾಲು ಕೊಟ್ರ ಪಾತಾಳದಿಂದ ಎದ್ದು ಬಂದಾಳ ನಿಮ್ಮಕ್ಕಿ.
ಹೌದ.
ಯಾರಾಕಿ ತಮ್ಮ? ಅಹಿಲ, ಅಹಿಲ.
ಹೌದು.
ಏನು ಮಾಡ್ಯಾಳು? ಎಷ್ಟು ದಿನ ಗಜ ಕಲ್ಲಾಗಿ ಬಿದ್ದಳೆ ಅಂಬಲ. ರಾಮದೇವರು ಯಾವಾಗ ನೆತ್ತಿ ಮ್ಯಾಲ ಕಾಲಿಟ್ಟು ನೋಡ ಅವಾಗ. ರಾಮದೇವ್ರ ನೆತ್ತಿ ಮ್ಯಾಲ ಕಾಲಿಟ್ಟಾಗ ತಮ್ಮ ಇವ್ರ ಅಹಿಲ ಉದ್ಧಾರ ಆಗಿ ಎದ್ದಾಳು, ಬುದು ಬುದು ಎಬ್ಸ್ಕೊಂಡ್.
ಹಾ, ಕಿತ್ಕೊಂಡ್ ಎದ್ದಾಳ ಅವಾಗ.
ಈಕೆ ಬಂದಾಳ ತಮ್ಮ, ನಾನು ಮೆಟ್ಟಿಗೆ ಹಚ್ತಾಳತ್ತ ತಮ್ಮ ಈಕೆ.
ಈಕೆ ಮೊದಲು ಸೂರು ಕೊಡ್ಬೇಕಾದ್ರೆ ಏನ್ ಮಾಡ್ತಾಳ ತಮ್ಮ?
ಏನೇ ಮೊದಲು ಸೂರು ಕೊಡ್ಬೇಕಾದ್ರೆ ಏನಂತ ಕೊಡ್ತೀಯ ಅದನ್ನ ಮೊದಲು ತಿಳ್ಕೊ, ತಿಳ್ಕೊಂಡು ಹಿಂದಿಂದ ಅಳಕ್ವ.
ಏನಂತ ಕೊಡ್ತಾಳ?
ಹರಿಹರ ಅಂತೇಳಿ ಕೊಡ್ತಾಳ ತಮ್ಮ ಈಕೆ ಸೂರು ಕೊಡ್ಬೇಕಾದ್ರೆ.
ಹರಿಹರ.
ಯಾಕ ನಿಮ್ಮ ಅವ್ವನ ಹಿಡ್ಕೊಂಡು ದೊಡ್ಡಕ್ಕಿ ಮಾಡಾಕ ಬಂದದಿ ನಿಮ್ಮ ಅವ್ವನ ಅಂದ್ರ?
ಹೌದ.
ನಿಮ್ಮ ಅವ್ವನ ಏನತ್ತಿ, ನಿಮ್ಮ ಅವ್ವಂದ ಹಿಡ್ಕೊಂಡು ಮಾಡ್ಬೇಕಾಗಿತ್ತಲ್ಲ ನೀನ.
ಹೌದು.
ಹರಿಹರ ಅಂತೇಳಿ ಯಾಕ ಸೂರು ಕೊಡ್ಬೇಕಾಗೈತಿ? ಇಟ್ರಾಗ ತಿಳ್ಕೊ ತಮ್ಮ, ಈಕಿ ಎಟ್ರಾಗದಾಳ ಅನ್ನುವಂಥದ್ದು. ಈಕೆ ಎಟ್ರಕ್ಕೆ ನಾ ಅನ್ನುವಂಥದ್ದು ಇತ್ರಾಗ ಗೊತ್ತಾಕೈತಿ.
ಹರಿಹರ ಅಂದ್ರೆ ಯಾತಕಂದಿ?
ಅದಕ್ಕೆ ತಮ್ಮ ಪ್ರಥಮದಲ್ಲಿ ಬಹಳ ಶಾನೆ ಆಗ್ಯಾಳ ಮಾಸ್ತರ್.
ಹೌದು.
ಏ ಕ್ವಶನ್ ಮಾತ್ರ ಕೇಳ್ತಾಳ, ದೊಡ್ಡ ದೊಡ್ಡ ಕ್ವಶನ್ ಕೇಳ್ತಾಳು.
ಹಾ.
ಕೇಳಾಕ ಮತ್ತೆ ಶಾನೆ ಅದಾಳ ಮಾಸ್ತರ್, ಕೇಳಾಕ ಶಾನೆ ಅದಾಳ ಕರೆ ಹೇಳಕ್ಕೆ ಅಲ್ಲಿಕ್ಕಿ ಕೇಳಾಕ ಶಾನೆ ಅದಾಳ, 108 ಕೇಳ್ತಾಳ.
ಇಲ್ಲ. ಹೌದ.
ಯಾಕಂದ್ರ ನೋಡು, ಕೇಳಾಕ ತುಸು ಹತ್ತೈತಿ ಕರೆ ವಿದ್ಯಾಶ್ರೀ.
ಹಂಗ.
ಕೇಳಾಕ ತುಸು ಹತ್ತೈತಿ ಟೈಮ್.
ಹೌದ.
ಹೇಳಾಕತ್ರ ಡಬಲ್ ಟಿಬಲ್ ಬೇಕು ಹೇಳಾಕಾದ್ರ.
ಹೆಂಗಪ್ಪ?
ತಮ್ಮ ಒಟಾಟ್ಗಂದ್ರ ಚಾಲನ ಮಾಡ್ಯಾಳ. ಒಟ್ಟು ಕಣದ ಲಕ್ಷ್ಮಣ ಬರ್ತಾನಂತ ಗೊತ್ತಾಗೋ ಗುಟ್ಟಿಗೆ ತಮ್ಮ ದತ್ತರೆಲ್ಲ ತಿರುವಿ ಹಾಕೊಂಡ ಬಂದಾಳ ಬಡ ಬಡ ಬಡ.
ಏನ್ ಮಾಡ್ಯಾವ? ಎಷ್ಟು ಕ್ವಾಲಿ ಮಾಡ್ಯಾವ ನೋಡ್ಲ ಇನ್ನಕತ್ತ ಸ್ಟೇಜಿನ ಮುಂದ.
ಏ ಚಂಚಣತನ ನೀ ಎಟ್ಟು ತಗೊಂಡ ಬರ್ತೀವ, ನೀ ಮುಚ್ಚು ಒಟ್ಟು ಹೇಳುವಟ್ಟ ನನ್ನ ಕಡೆ ಅದಾವ ದಗದು.
ಹಾ.
ಹೌದಲ್ಲ?
ಹೌದ.
ಯಾಕಂದ್ರ ಭಾಳ ಶಾಣೆ ಅದಾಳ ತಮ್ಮ.
ಹೌದ.
ಕಾಣಿಸೋ ಶೃಂಗಾರ ಎಲ್ಲ ಈಕೆದತ್ತ, ಕಾಣಿಸಲಾರ್ದ ವಸ್ತು ನಂದೈತತ್ತ ಬಂದಾಳ ಪ್ರಥಮದಲ್ಲಿ.
ಹೌದ.
ತಮ್ಮ ಏನಂತಾಳು?
ಕಾಣಿಸಲಾರ ವಸ್ತು ನಿಂದೈತಿ.
ಕಾಣಿಸೋದೆಲ್ಲ ಈಕೆದತ್ತ, ಕಾಣಿಸಲಾರ್ದ ಮಾತ್ರ ನಿಂದೈತಿ. ಕಾಣಿಸಲಾರ್ದ ನಿಂದ ಎಲ್ಲೈತಿ?
ಎಲ್ಲೈತಿ?
ನನ್ನ ತೊಗಲ ರೋಮ ಮಾಂಸ ಎಲ್ಲ ಬಿಟ್ಟು ಪರಮಾತ್ಮ ಎಲ್ಲಿದಾನ ನಿನ್ನ ನಾವು ಗಂಡ ಮೂ ಅಂತ ಅದು ತೋರ್ಸತ್ ಹೇಳ್ತಾಳ ಪ್ರಥಮದಲ್ಲಿ ತಮ್ಮ ನನಗೆ.
ಹಾ. ಹೌದ.
ತೋರ್ಸುನು ಒಂದಿಟ.
ಹಾ.
ಪದ್ದೈಸಿ ತೋರ್ಸುನು ಒಂದಿಟ. ಇಲ್ಲಿ ಹೆಂಗ ಕೂತಾಳ?
ಹಾ.
ಎಲ್ಲಿ ಬಿಟ್ಟಾಳ ತಳ?
ಏ ತಳ ಬಿಟ್ಟಳಾಕಿ.
ತಮ್ಮ ಕಣದಾಳದವ್ರು ಬಡ್ತಾ ಹಂಗಾಯ್ತದ, ಈಕೆನ ತಡಿತಾಳ ನಮ್ಮ ಮುಂದೆ ನಡಿಲಿ. ಹರೇ ಏ ಸತ್ಯ ಇದ್ರ ಸತ್ತಳಕ ನಿನ್ನ ಮಾಯಿ, ನಿತ್ಯ ಇದ್ರ ತಳಕ ನಿನ್ನ ಮಾಯಿ. ಏ ತೂತಿನ ಗಡಿಗೆ ಒಡೆದು ಅತ್ಯಂತ ಸರದಾಡಿ ಹೊರಗ ಕೊಡ್ತಾಳಕ ನಿನ್ನ ಮಾಯಿ.
ಆದ್ರೆ ಏನು ಕೇಳ್ತಾರೆ ಇಲ್ಲಿ ನಮ್ಮ ಕವಿ?
ಏನ್ ಕೇಳ್ತಾರಪ್ಪ?
ಹೆಣ್ಣು ಹೆಚ್ಚಿನಕ್ಕೆ ಹೇಳ್ತಿ, ದೊಡ್ಡಕ್ಕೆ ಹೇಳ್ತಿ.
ಹೌದ.
ಸತ್ಯ ಇದ್ರ ಸತ್ತಾಳ ಯಾಕ ನಿನ್ನ ಮಾಯಿ?
ಹೌದ.
ನಿತ್ಯ ಇದ್ರ ಅತ್ತಾಳ ಯಾಕ ನಿನ್ನ ಮಾಯಿ?
ಹೌದ.
ತೂತಿನ ಗಡಿಗೆ ಒಡೆದು ಅತ್ಯಂತ ಸರದಾಡಿ ಹೊರಗೆ ಕೂತಾಳ ಯಾಕ ನಿನ್ನ ಮಾಯಿ?
ಹೊರಗೆ ಕೂತ್ ಕೊಂಡ್ರಬಾರ್ದಾಗಿದ್ದಕ್ಕೆ.
ಯಾಕಂದ್ರ ತಿಂಗಳದಾಗ ಒಮ್ಮೆ ನಿನಗೆ ಗಡಿಗೆ ಹೊಡಿಬೇಕಾದ್ರೆ ನಿನಗೆ ಏನು ಕಾರಣದಿಂದ ಹೊಡಿತೈತಿ?
ಹಾ.
ಅದ್ರದ್ದು ಏನು ಬಿದ್ದೈತಿ ದೀನಸನಂತ ಕೇಳ್ಯಾನ ನಮ್ಮ ಕವಿ.
ಹೌದ.
ತೂತಿನ ಗಡಿಗೆ ಒಡೆದು ಅತ್ಯಂತ ಸರದಾಡಿ ಹೊರಗೆ ಕೂತಾಳ ಯಾಕ ನಿನ್ನ ಮಾಯಿ? ಆತ್ಮನ ತಳಗ ಬಗ್ಗ್ಯಾಕೋ ನಿನ್ನ ಮಾಯಿ, ಮನ್ಮಥನ ಡುಡುಕ ಡೊಗ್ಗ್ಯಾಕೋ ನಿನ್ನ ಮಾಯಿ. ಏ ರತಿಯಾಗಿ ಇರುತ್ತ ಕಾಮನ ಹಿರಿಯ ಕೆಡಿಸಿ ನಡುವ ಹಿಗ್ಗ್ಯಾಕೋ ನಿನ್ನ ಮಾಯಿ. ಯಾಕಂದ್ರ ನಿಮ್ಮ ಮಾಯ ಆತ್ಮನ ತೆಳಗ ಬಗ್ಗ್ಯಾಳ ಯಾಕ?
ಹೌದ.
ಮನ್ಮಥನ ಡುಳುಕ ಡೊಗ್ಗ್ಯಾಳ ಯಾಕ ನಿನ್ನ ಮಾಯಿ?
ಹೌದ.
ರತಿಯಾಗಿ ಕಾಯಂ ಇರುದು ತಮ ಈಕಿ.
ಹಾ.
ರತಿಯಾಗಿ ಕಾಯಂ ಇರುದು ತು ನಡಬಾರ್ಕ ಹಿಗ್ಗ್ಯಾಳ ಯಾಕ ನಿನ್ನ ಮಾಯಿ? ಹೇಳಬೇಕಾಗೈತಿ ಅದನ್ನ ಕಾರಣ.
ಹೌದ.
ಯಾಕಂದ್ರ ನಡಬಾರ್ಕ ಹಿಗ್ಬೇಕಾಗ್ಬೇಕಾದ್ರೆ ಏನು ಕಾರಣದಿಂದ ಹಿಗ್ಗ್ಯಾಳು?
ಏನಾಗೈತಿ?
ಅಲ್ಲಿ ಏನು ಕಡಿಮೆ ಬಿದ್ದೈತೆ ಅಂತ ಹಿಗ್ಗ್ಯಾಳು, ಏನು ಹೆಚ್ಚಾಗೈತೆ ಅಂತ ಹಿಗ್ಗ್ಯಾಳು?
ಯಾದ್ರ ಸಂಬಂಧ ಹಿಗ್ಗ್ಯಾಳ?
ಯಾವ್ದರ ಸಂಬಂಧ ಹಿಗ್ಗ್ಯಾಳ ತಮ್ಮ?
ಯಾರದಿಂದ ಹಿಗ್ಗ್ಯಾಳ?
ಆತ್ಮನ ತೆಳಗ ಬಗ್ಗ್ಯಾಳಕ ನಿನ್ನ ಮಾಯಿ,
ಮನ
ಮನ್ಮಥನ ಬುಡಕ ಡೊಗ್ಗ್ಯಾಳಕೋ ನಿನ್ನ ಮಾಯಿ. ಏ ರತಿಯಾಗಿ ಇರುತ್ತ ಕಾಮನ ಹಿರಿಯ ಕೆಡಿಸಿ ನಡುವ ಹಿಗ್ಗ್ಯಾಳಕೋ ನಿನ್ನ ಮಾಯಿ. ಇರುತನ ದುಡ್ದಾಳಕೋ ನಿನ್ನ ಮಾಯಿ, ದಾರ ಕಡ್ದ ನಡ್ದಾಳಕೋ ನಿನ್ನ ಮಾಯಿ. ಏ ಕೃತಿಯಾಗಿ ಇರುತ್ತ ಕಾಮನ ಯಾಕಂದ್ರ ಇರುತ್ತನ ನಿನ್ನ ಮಾಯಿ ದುಡ್ದಾಳ ಯಾಕಂತ ಕೇಳ್ಯ ನಾವು.
ಏನ್ ಮಾಡ್ಯಾಳ? ಹೌದು.
ಇರುತ್ತನ ದುಡ್ದಾಳ ಯಾಕ ನಿನ್ನ ಮಾಯಿ?
ದಾರ ಕಡದ ನಡ್ದ.
ಒಂದು ದಿನ ದಾರ ಕಡದ ನಡಿಬೇಕಾದ್ರೆ ಏನು ಕಾರಣ ಬಿದ್ದು ನಡ್ದಾಳ ಆಕಿ?
ಹೌದ.
ಹೌದಲ್ಲ?
ಮೀರಿದ.
ಯಾಕಂದ್ರ ಮೀರಿದ ಆದಿಶಕ್ತಿ ಇರುದತ್ತ ಕಾಯಮ.
ಮಡದಾಳ ಯಾಕ ನಿನ್ನ ಮಾಯಿ ಅಂತ ಕೇಳ್ಯಾಳ ನಾವು.
ಹೌದ.
ಮೀರಿದ ಆದಿಶಕ್ತಿ ಅಂತ ಈಕೆ ಹೇಳ್ತಾಳ. ಪೆಚ್ಚಗಣ್ಣಿನ ಪೀರಿ ಎಲ್ಲಿ ಹೋಗ್ಯಾಳ ತಮ್ಮ?
ಅಲ್ಲಿ ಕೂತಾಳ ಹೋಗಿ ಕೋಲಿಯಾಗ.
ಈಕೆ ಕೇಳ್ತಾಳೆ, ಹೆಣ್ಣು ಹೆಚ್ಚೈತೆ ಅಂತ ಹೇಳ್ತಾಳೆ.
ಹೌದಾ?
ಆದ್ರೆ ಮೀರಿದ ಆದಿಶಕ್ತಿ ಇರುದಿತ್ತ ಕಾಯಮ ಒಂದು ದಿನ ಮಡಿಬೇಕಾದ್ರೆ ಈಕಿ ಸಾಯ್ಬೇಕಾದ್ರೆ ಏನು ದಿನಸನ ಕಡಿಮೆ ಬಿದ್ದು ಸತ್ತಾಳೆ.
ಹೌದ.
ಬೇಕಲ್ಲ ತಮ್ಮ, ನೋಡೋಣ ಏನೇನು ಹೇಳ್ತಾಳೆ.
ಹೌದ.
ಹೌದಲ್ಲ? ಅಂದೇವಾಡಿ ಬಿಟ್ಟಾಳಾಕ ನಿನ್ನ ಮಾಯಿ, ಮಂದ ಮತ್ತಿಗೆ ಕೆಟ್ಟಾಳಾಕೋ ನಿನ್ನ ಮಾಯಿ. ಏ ಕಂದ ಗೈ ವಿಷಾನ ಮಾತು ಕೇಳಿ ಬೆಂಕಿ ಆಗ ಸುಟ್ಟಾಳಾಕೋ ನಿನ್ನ ಮಾಯಿ. ಏ ಕಂದ ಗೈ ವಿಷಾನ ಮಾತು ಕೇಳಿ ಬೆಂಕಿ ಆಗ ಸುಟ್ಟಾಳಾಕೋ ನಿನ್ನ ಮಾಯಿ.
ಏನ್ ಹೇಳ್ತಾರ ತಮ್ಮ ಮತ್ತ?
ತಮ್ಮ, ಈಗ ಬತ್ತು ನೋಡು ಮಶಿವನಾದ ಕಡೆ ಯಾವಾರ. ಏನೇನು ಕೇಳ್ತಾಳು?
ಏನೇನು ಕೇಳ್ತಮ್ಮ?
ಏ ತಮ್ಮ, ಭಾಳ ಕೇಳ್ಯಾಳ. ಧರ್ಮದಿಂದ ನುಡಿರಿ, ಧರ್ಮ ಬಿಟ್ಟು ನಡಿಬ್ಯಾಡ್ರಿ ಅಂತೇಳಿ ನಾ ಪ್ರಥಮದಲ್ಲಿ ಹೇಳಿ ಹೋಗಿನಿ. ಹಾಡಿ ಹೋಗಂತ್ಲೆ ಏನಂತ ಹೇಳ್ತಾಳು?
ಏನ್ ಹೇಳ್ತಾರಪ್ಪ?
ಏ ಈಕೊಂದು ಕಾಲಾದಿ ಬ್ಯಾರೆ ತಂದಾಳ ತಮ್ಮ.
ಹಂಗಪ್ಪ?
ಧರ್ಮ ಬಿಟ್ಟು ನೀವು ನಡಿಬ್ಯಾಡ್ರಿ, ಧರ್ಮ ಹಿಡ್ಕೊಂಡು ನಡೀರಿಪ್ಪ, ಎಲ್ಲರಿಗೂ ಸುಖ ಆಕತಿ ಅಂತ ನಾ ಹೇಳಿ ಹೋಗೇನಿ.
ಈಗೇನ್ ಹೇಳ್ತಾಳ?
ಆದ್ರೆ ಈಕೆ ತಮ್ಮ ಎಲ್ಲಿಗೆ ಬಂದಾಳ ಅಂದ್ರ?
ಎಲ್ಲಿ ಬಂದಾಳ?
ಧರ್ಮ ಮಾಡ್ಬೇಕಾದ್ರ ತಮ್ಮ ಇವ್ರ ತಾಯಿ ಬೇಕತ್ತ.
ಮೊದಲ.
ದಾನ ಮಾಡ್ಬೇಕಾದ್ರ ದಾನ ಧರ್ಮ ಮಾಡ್ಕೋತ ನೀವು ಚಲುವಂಗ ನಡ್ರಿ, ಅವಾಗ ನಿಮಗೆ ದೇವರು ಒಲಿತಾನಂತ ನಾ ಪದದ ರೂಪದಾಗ ಹೇಳಿ ಹೋಗಿನಿ.
ಹೌದ.
ಆದ್ರೆ ಈಕೆ ಏನಂತ ಹೇಳ್ತಾಳ ಮಶೀಬನಾಳ ಹುಡುಗಿ? ತಮ್ಮ, ಈಕಿಗೆ ಹುಚ್ಚ ಹಿಡ್ದೈತಿ ಒಟ್ಟು ತಾಯಿ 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 ಅಂತ ಹೇಳಿ.
ಹೌದ.
ತಾಯಿ ತಾಯಿ ಅಂತ ತಮ್ಮ ಮಜ್ನಿ ಬಿಸಿಲಾಗ ಕುಣದಾಡಕೈತಾಳ ಈಕಿ ಹೆಂಗ?
ಪಾಠಶಾಲೆ ಏನೇನು ಹೇಳ್ತಾಳ?
ಯಾಕಂದ್ರ ಜನನೇ ತಾಯಿ ಮೊದಲನೇ ಗುರು ಅತ್ತ.
ಹೌದ.
ಮನೆಯ ಮೊದಲು ಪಾಠಶಾಲೆ, ಜನನೇ ತಾಯಿಯ ಮೊದಲನೇ ಗುರು ಅಂತ ಹೇಳ್ತಾಳು. ಹೇಳಲಿ ತಮ್ಮ, ಅದೇನು ನಾ ಬ್ಯಾಡ ಅನ್ನಂಗಿಲ್ಲ.
ಹೌದ.
ಕರೆ ಒಂದು ಮಾತು ಏನು ಕೇಳ್ತಾಳು?
ಏನ್ ಕೇಳ್ತಾಳಪ್ಪ?
ದಾನ ಧರ್ಮ ಮಾಡ್ರಿ ಅಂದ್ರೆ ನಿಮಗೆ ಸುಖ ಆಕತಿ ಅಂತ ನಾ ಹೇಳಿ ಹೋಗಂತ್ಲಿ. ಈಕೆ ತಮ್ಮ ಏನ್ ಮಾಡ್ತಾಳು? ದಾನ ಮಾಡ್ಬೇಕಾದ್ರೆ ನಾ ಬೇಕು ಮೊದಲ ದಾನ ಮಾಡೋಕೆ ನಾನು ಅಂತ ಬಂದಾಳು ತಮ್ಮ.
ಹೌದ.
ದಾನ ಮಾಡಕ್ಕೆ ಈಕೆತ್ತ. ಅಕಸ್ಮಾತ್ ನಾ ಗಂಡ ನಿನಗ ತಂದ ಮನ್ಯಾಗ ಇಡ್ಲಿಕ್ಕ ಈಕೆ ಏನು ದಾನ ಮಾಡ್ತಾಳು?
ಏನ್ ಮಾಡಕ್ಕೆ?
ಏನ್ ಮಾಡ್ತಾಳ ಈಕೆ ದಾನ?
ಗಂಡನ ತಂದು ಕೊಡಿದ್ರು ಏನು ಮಾಡಕ್ಕೆ?
ಗಂಡ ದುಡದ ತಂದ ನಿನ್ನ ಕೈಯಾಗ ಕೊಡಲಿಕ್ಕ ಈಕೆ ಎಲ್ಲಿದ ತಂದ ದಾನ ಮಾಡ್ತಾಳ ತಮ್ಮ?
ಮಾಡಕ್ ಬರಂಗಿಲ್ಲ.
ದಾನ ಅಂದ್ರ ಬ್ಯಾರೆ ಬೇರೆ ದಾನ ಅದಾವು. ಈಕೆ ದಾನ ಮಾಡ್ಬೇಕಾದ್ರ ನಾ ಬೇಕು ಅಂತ ಹೇಳ್ತಾಳ ತಮ್ಮ.
ಹೌದ.
ಹಂಗೇನಾಗಂಗಿಲ್ಲ, ಹುಚ್ಚಿಗಟ್ಲೆ ಮಾತಾಡಕ್ ಹೋಗಬೇಡ.
ಮಾತಾಡಬೇಡ.
ಶಾನ್ಯಾದಿ ಜಗದಾಗ ಮೆರದ ಕೆದಿ ದೊಡ್ಡ ಕೆದಿ ಅಂತ ಹೇಳಿದಿ. ಆದ್ರ ಕಾಲಾಗ ಬುಡಕ ತಿರುಗಾಡೋದಾಗದ ಮಾಡಬೇಡ. ದೊಡ್ಡ ಕೆದಿ ದೊಡ್ಡಕ್ಕಾಗಿ ಉಳಿ.
ಹೌದ.
ಹೌದಲ್ವ? ಇನ್ನೊಂದು ಮಾತು ಏನು ಕೇಳ್ಯಾರ ಮಾಸ್ತರ?
ಏನು ಕೇಳ್ತಾಳ?
ಮನೆಯ ಮೊದಲು ಪಾಠಶಾಲೆ, ಜನನಿಯ ತಾಯಿಯ ಮೊದಲನೇ ಗುರು ಅಂತ. ತಾಯಿ ಮತ್ತಲ ಮೊದಲು ಗುರು ಅದಾಳು, ಹಿಂದಾಗಡೆ ನೀ ಗರ್ರು ಗುರು ಅಂತ ನನಗೆ ಹೇಳ್ತಾಳ ತಮ್ಮ.
ಹೌದ.
ಹಿಂದಾಗಡೆ ನಾ ಗುರು ಅಂತ.
ಹೆಂಗ?
ಇರ್ಲಿ, ಈಕೆ ತಾಯಿನ ಮೊದಲು ಗುರು ಅಂತ ಹೇಳ್ತಾಳ. ಮನ್ಯಾಗ ತಾಯಿ ಗುರು ಅಂತ. ತಾಯಿ ಎಲ್ಲಾರ ಈಗ ತಾಯಿ ಎಲ್ಲಾರ ಅವಾಗ ಅಪ್ಪ ನೀನ ಅಂತೇಳಿ ಹೇಳಕ ತಮ್ಮ, ಅವ ಅಪ್ಪ ಅನ್ನಂಗಿಲ್ಲತ್ತ.
ಹೌದು, ಹೇಳ್ತಾಳ.
ಅವ ಬ್ಯಾರೆ ಅನ್ನತಾನತ್ತ. ಈ ಟೇಜಿಗೆ ಬಂದಾಳ ಈಕೆ ತಮ್ಮ.
ಹೌದ.
ಆದ್ರ ನೋಡು, ನೀ ತಾಯಿ ಆಗುವಲ್ಯಾಕ ಮಾಯ ಆಗುವಲ್ಯಾಕ?
ಹೌದ.
ಯಾರಿಂದ?
ಗಂಡನಿಂದ.
ನೀ ತಾಯಿ ಆಗು ಮಾಯ ಆಗು.
ಏನು ಬೇಕಾದಾಗ.
ತಾಯಿ ಆಗು ಮಾಯ ಆಗು ಮೊಮ್ಮಾಯಿ ಆಗು ಜಗದ ಮಾಯ ಆಗ ನೀ ಆದ್ರ ನಿನಗೇನು ಬ್ಯಾಡನಾಗಿಲ್ಲ. ನೀ ಮೊದಲು ತಾಯಿ ಆಗಬೇಕಾದ್ರೆ ಏನ ಅಪ್ಪನ ತೇಕ ಬಂದಾಗ ತಾಯಿ ಆಗಿದ್ದು ಏನೋ ಮೊದಲ ತಾಯಿ ಆಗಿದ್ದು?
ಮೊದಲ ತಾಯಿಯಾಗಿ ಇಲ್ಲಿ ಬಂದ ಗಂಡ ಮನೆಗೆ.
ನನಗೆ ಇದು ಬೇಕಾಗೈತೆ ತಮ್ಮ.
ಹೌದ.
ಯಾಕಂದ್ರ
ಗಂಡ ಮನೆಗೆ ಬರಬೇಕಾದ್ರೆ ತಾಯಿಯಾಗಿ ಬಂದ.
ಏ ಗಂಡನ ಮನೆ ಹಿಡ್ಕೊಂಡು ಬೇಡ ಈಗ.
ಹೆಂಗ?
ಯಾಕಂದ್ರ ಗಂಡ ಇವ್ ಚಲೋ ಇಲ್ಲ, ಇವ್ ಜಗಮಂಡದ, ನೀವು ಬ್ಯಾಡ ಅಂತ ಹೇಳ್ತಾಳ ತಮ್ಮ ಆಕೆ ಮಶೀಬನಾಳದಕ್ಕಿ.
ಹೌದ.
ಇವ್ ನನಗ ಗಂಡ ವಾಡ ವರ ಆಗಂಗಿಲ್ಲ ಅಂತ ಹೇಳ್ತಾಳೆ. ವರ ಆಗಂಗಿಲ್ಲ ಅಂತ ನಾವ ಈಕಿ ಬೇಕ್ರ ಮನಗೊಂಡದಾಳತ್ತು ತಮ್ಮ.
ಹೌದ.
ಈಗ ವರ ಹಾಕಾಳತ್ತ ಎಲ್ಲಾರಿಗೂ.
ಹೌದ.
ನನಗ ಮಾತ್ರ ಈಗ ವರ ಆಗಂಗಿಲ್ಲ ತಾಯಿ ಇದೇ ಈಗ ಹೇಳಿ ಹೋಗ್ಯಾಳು.
ಹೌದ.
ಇನ್ನು ಹೊತ್ತು ಮುಣಗುಗುಟ್ಟಿಗೆ ನೋಡಕ್ಕೆ ತಮ್ಮ ಹೆಂಗ ಬರ್ತಾಳ. Khanadal Laxman ನೀನ ಬೇಕು ನಾ ಬರ್ತನ ಅಂತೇಳಿ ಬರ್ತಾಳ ಈಗ.
ಬೆನ್ನ ಹತ್ತಾಳ.
ಅಂತ ಯಾವಾರ ನನ್ನ ಕಡೆ ಐತದ ತಮ್ಮ.
ಹೆಂಗ?
ಅಂತ ಯಾವಾರ ನೀ ಬೆನ್ನ ಹತ್ತಿ ಬರುವ ಹಂಗ ಕಾರ್ಯ ಮಾಡುದಂತದ ನಂದೈತೆ ಅದು.
ಹೌದ.
ತಮ್ಮ ಇವ್ರಿಗೇನು ಕೈ ಮಾಡಿ ಕರೀದು ಬೇಡ.
ಹೌದ.
ಇವ್ರಿಗೇನು ಸೊನ್ನೆ ಮಾಡೋದು ಬೇಡ ತಮ್ಮ. ಬರೇ ದೃಷ್ಟಿ ಹೋದ್ರೆ ಏನ್ ಮಾಡ್ತಾಳ ಈಕಿ?
ಏನ್ ಮಾಡ್ತಾರೋ?
ಬರೇ ಕಣ್ಣು ಸೊನ್ನೆ ಮಾಡಿರ ತಮ್ಮ ಇಂಥವ್ರು ಎಷ್ಟೋ ಮಂದಿ ಬೆನ್ನು ಹತ್ತಿ ಬಂದಾರ.
ಹೌದ.
ಈಕೆ ಬಂದಾಳ, ನೀನು ಹುಟ್ಟಿ ಇವತ್ತು ಕಣ್ಣು ತೆರೆದಾಳು. ನನಗ ಬೆನ್ನು ಹತ್ತಿ ನೀ ಬರ್ತಿ ಕರೆ, ನಾನು ಬೆನ್ನು ಹತ್ತಿ ನೀ ಬರಂಗಿಲ್ಲ ಅಂತ ಹೇಳ್ತಾಳ ತಮ್ಮ.
ನಮಗೇನ್ ಹೇಳ್ತಾಳ ತಮ್ಮ ಈಗ?
ಏನಂತ ಹೇಳ್ತಾಳು?
ನೀ ಬೆನ್ನಿದ್ದಂಗ.
ಹೌದಲ್ಲ?
ನಾವು ಬೆನ್ನಿದ್ದಂಗ ಈಕಿ ಬೆಂಕಿ ಇದ್ದಂಗ ಅಂತ ಹೇಳ್ತಾಳ ಈಕಿ.
ಬೆಂಕಿ ಇದ್ದಂಗ ಅಂತ ಹೇಳ್ತಾಳ ತಮ್ಮ. ಯಾಕಂದ್ರ ಸೊಕ್ಕ ಬಾಳ ಬಂದೈತಿ ಈಕಿಗೆ ಮುಷಿಬನಾಳ ವಿದ್ಯಾಗ.
ಬೆಂಕಿ ಅಂದ್ರೆ ಏನಾಕೈತಿ ಅನ್ನೋದು ಗೊತ್ತಿಲ್ಲ ಈಕಿ.
ಯಾಕಂದ್ರ ನೋಡು, ತುಪ್ಪ ಏನಂತ ಹೇಳ್ತಾಳು, ಬೆನ್ನಿದ್ದಂಗತ್ತ ಈಕಿ. ನಾವ ಬೆಂಕಿ ಇದ್ದಂಗತ್ತ ಹೇಳ್ತಾಳ ಮಾಸ್ತರ್.
ಆಕಿ ಬೆಂಕಿ ಇದ್ದಂಗ.
ಆಕಿ ಬೆಂಕಿ ಇದ್ದಂಗತ್ತ, ನಾವು ಬೆನ್ನಿ ಇದ್ದಂಗತ್ತ.
ಹೌದ.
ಆದ್ರೆ ನೀವು ಉಲ್ಟಾ ಹೇಳಕ್ ಹೋಗ್ಬೇಡಿ ಈ ಮಾತು.
ಹೌದ.
ಯಾಕಂದ್ರ ಬೆಂಕಿ ಎಂಬುವಂತದ್ ಗಂಡ ಐತೆ ಅಲ್ಲಿ, ನೀ ಹೆಣ್ಣು ಆಗಾಕ ಬರಂಗಿಲ್ಲ, ಬೆಂಕಿ ನಿನಗ ಆಗಾಕ ಬರಂಗಿಲ್ಲ.
ವಾಯುದೇವ ಗಂಡ,
ವಾಯವ ದೇವ ಗಂಡ, ಅಗ್ನಿದೇವ ಗಂಡ, ಆಕಾಶ ಗಂಡ, ಇವು ಎಲ್ಲ ಮೂರು ಹೆಣ್ಣಂದ್ರ ಮೂರು ಬೊಟ್ಟ ತೊಗಲ ಹೋಗೈತೆ ಅಂತ ಹೇಳ್ಯಾರ ಅವ್ರು ನಿನಗ.
ಆಕಾಶ ಗಂಡ, ಗಾಳಿ ಬೆಂಕಿ ಆಕಾಶ ಹೆಣ್ಣಂದ್ರ.
ಯಾಕಂದ್ರ ನಿನ್ನ ಕೈಯಾಗ ತಮ್ಮ ಈಕೆ ಹೆಚ್ಚದಾಳ ಅಂತ ಹೇಳ್ತಾಳು, ಈಕೆ ಕೈಯಾಗ ಬೆಂಕಿ ಕೊಡುನು.
ಹೌದ.
ಬೆಂಕಿ ಕೊಟ್ರೆ ಹಿಡ್ಕೊಂಡು ಕುಂಡ್ತಾಳ ಈಕೆ?
ಬರಂಗಿಲ್ಲ.
ಬೆಂಕಿ ಹಿಡ್ಕೊಂಡು ಕುಂಡಾಕ ಬರಂಗಿಲ್ಲ, ಅದು ಬೆಂಕಿ ಎಂಬುವಂತದ ಗಂಡ ಐತೆ ತಮ್ಮ. ಮತ್ ಈಕೆ ಕೈಯಾಗ ಗಾಳಿ ಕೊಟ್ರೆ ಹಿಡ್ಕೊಂಡು ಕುಂಡ್ತಾಳನ?
ಇಲ್ಲ.
ಗಾಳಿ ದೇವ ಎಂಬುವಂತ ಅವ ಗಂಡದಾನು, ನೀ ಹಿಡ್ಕೊಂಡು ಕುಂಡ್ತನಂದ್ರು ನಿನ್ನ ಕೈಯಾಗ ಸಿಗಂಗಿಲ್ಲ ಅವ.
ಸಿಗಂಗಿಲ್ಲ.
ಅವ ಒಬ್ಬ ಗಂಡದಾನ.
ಹೌದ.
ಯಾಕಂದ್ರ ಹೆಣ್ಣತ್ ನೀ ಹೇಳ್ತೆ ಕರೆ ಹಂಗೇನ ಆಗಂಗಿಲ್ಲ.
ಆಗಂಗಿಲ್ಲ.
ಬೆನ್ನಿ ಅತ್ ಏನ್ ಹೇಳ್ತಿ ನೋಡಿ, ಬೆನ್ನಿ ಎಂಬುವಂತದ್ ಹೆಣ್ಣೈತಿ, ಅದ ನಿಂದೈತಿ ನೋಡು.
ಹೌದು.
ಯಾಕಂದ್ರ ನಿನ್ನ ಬೆನ್ನಿ ತಂದ ನನ್ನ ಬೆಂಕಿಗೆ ಜಳಕ ಹಚ್ಚಿ ಕಾಸಿದಾಗ ತಮ್ಮ ಈಕೆ ಏನ್ ಹಾಕಾಳು?
ಏನಾಕತಿ?
ಕರಿಗೆ ನೀರ್ ಹಾಕಾಳ ತಮ್ಮ, ಕರಿಗೆ ತುಪ್ಪ ಹಾಕಾಳ ಅವಾಗ.
ಹೌದ.
ಅಂದ್ರ ಪರಮಾತ್ಮ ಎಲ್ಲಿದಾನ ಅಂತ ಹೇಳ್ತಾಳು.
ಕೇಳ್ತಾಳ.
ಬೆನ್ನಿ ಇದ್ದಂಗತ್ತ ಹೇಳ್ಯಾಳ ತಮ್ಮ.
ಹೌದ.
ಅನಾಂತ್ಲೆ ಒಂದು ದಗದ ನೆನಪಾಗೈತಿ ನನಗ.
ಬೆಣ್ಣೆ ಹುಟ್ಟಬೇಕಾದ್ರ ಹಾಲಿನಾಗ ಹುಟ್ಟತೈತಿ.
ನೋಡು, ಬೆಣ್ಣೆ ಹುಟ್ಟಬೇಕಾದ್ರ ಹಾಲಿನಾಗ ಹುಟ್ಟೈತಿ.
ಹೌದು.
ನಿನ್ನ ಪರಮಾತ್ಮ ನನ್ನ ದೇಹದಾಗದಾನು.
ಹೌದ.
ನಿನ್ನ ಜೀವಾತ್ಮ ನನ್ನ ದೇಹದಾಗದಾನ ಅಂದ್ರ ಅವ ಎಲ್ಲಿದಾನು, ಹೆಂಗಿರ್ತಾನಂತ ಕೇಳ್ಯಾಳ ತಮ್ಮ.
ಹೌದ.
ಕೇಳ್ಬೇಕಾದ್ರೆ ನೋಡು, ಹಾಲ ನಿನ್ನಲ್ಲೇ ಹುಟ್ಟೈತಿ.
ಹೌದ.
ಹಾಲು ಈಕೆಯಲ್ಲಿ ಹುಟ್ಟೈತಲ್ರಿ. ಹಾಲು ಈಕೆಯಲ್ಲಿ ಹುಟ್ಟಬೇಕಾದ್ರೆ ತಮ್ಮ ಹಾಲಿನಾಗ ಮೆಜ್ಜಿಗೆ ಏನ್ ಮಾಡ್ತಾರೋ?
ಹೆಪ್ಪ ಹಾಕ್ತಾರು.
ಹಾಲಿಗೆ ಹೆಪ್ಪ ಹಾಕಿದಾಗ ಅದರಲ್ಲಿ ಮೊಸರು ಹುಡ್ತೈತಿ.
ಮೊಸರಿನಾಗ.
ಮೊಸರಿನಾಗ ಏನು ಹುಡ್ತೈತಿ ತಮ್ಮ? ಮಜ್ಜಿಗೆ ಹುಡ್ತೈತಿ.
ಹೌದು, ಕಡ್ಕೊಲ್ ಬೇಕು ಮತ್ತ.
ಮಜ್ಜಿಗೆ ಹುಟ್ಟಬೇಕಾದ್ರೆ ಏನ್ ಹಂಗ ಹುಡ್ತೈತೇನ?
ಬಡಿ ಗೌಡ್ನ ತಕ ಹೋಗ್ಬೇಕು.
ಬಡಿ ಗೌಡ್ರನ ತೇಕ ಹೋಗ್ಬೇಕ ತಮ್ಮ. ಅವ ಏನ್ ಮಾಡಿ ಕೊಡ್ತಾನ?
ಇಡ್ಲಾಮ ತಲಿ ಮಾಡಿ.
ದೊಡ್ಡದಾಮ ತಲಿ ಒಂದು ಮಾರ ಕಾವು ಮಾಡಿ ಕೊಡ್ತಾನ. ಅವ್ ನಿವ್ಳು ಆಗ್ಬೇಕಲ್ಲ ಕಡಗೋಲಿಗೆ.
ಹೌದು.
ಅಟ್ ಮಾಡಿ ಕೊಟ್ಟಾಗ ತಮ್ಮ ಈಕೆ ಮಾತು ಶರಕ್ ಬುರಕ್ ಸರಿಯಕ್ಕೆ ಮಾತು ತಮ್ಮ.
ಅವಾಗ ಬೆಣ್ಣೆ ಬರ್ತೈತಿ.
ಅವಾಗ ಒಂದು ನಾಲ್ಕು ಸುತ್ತ ಸರದಾಗ ಅವಾಗ ಬೆಣ್ಣೆ ಬರ್ತೈತಿ. ಎಲ್ಲಿ?
ಗಡಿಗ್ಯಾಗ.
ಗಡಿಗ್ಯಾಗ ಹಾಕಿ ಸರದಾಗ ಅಲ್ಲಿ ಬೆಣ್ಣೆ ಹೊಡ್ತೈತಿ.
ಹೌದ.
ಅದ ಬೆಣ್ಣೆ ಹೋದ ತಮ್ಮ ಒಂದ್ ಈಟ್ ಜಳಕ ಹಸಿ ಕಾಸಿದ ಪಿಟ್ನ ಏನು ಹೊಡ್ತೈತಿ ಅಲ್ಲಿ?
ತುಪ್ಪ ಆಕತಿ.
ಕರಿಗೆ ತುಪ್ಪ ಆಕತಿ, ಅದ ಹೋಗಿ ದೇವ್ರಿಗೆ ಒಪ್ಪಾಕತಿ, ಮಾತು ಗಪ್ಪಾಗೈತಿ ಅಲ್ಲಿ.
ಹೌದ.
ಯಾಕಂದ್ರ ನೋಡು,
ಗಂಡ ಇಲ್ಲೇ ಐತ್ ನೋಡ.
ಗಂಡ ಅಂದ್ರ ಹೆಂಗಿದ್ದಂಗ? ತುಪ್ಪ ಇದ್ದಂಗ ತುಪ್ಪ.
ಹೌದ.
ಯಾಕಂದ್ರ ನಿನ್ನ ಒಳಗ ಹುಟ್ಟಿರ್ತಾನ ಕರೆ ಪರವಸ್ತು ಬ್ಯಾರೆ ಇರ್ತಾನ ಅವ.
ಕೂಡಂಗಿಲ್ಲ ಮತ್ತ.
ಈಗ ಸದ್ದ ನಿನ್ನ ಹಾಲಿನ ಒಳಗ ಈಗ ಸದ್ದ ತುಪ್ಪ ಕೂಡಿಸ್ತಾನ ಅಂದ್ರ ತಮ್ಮ.
ಕೂಡಂಗಿಲ್ಲ.
ತುಪ್ಪ ಹೋದ ಈಗ ಸದ್ದ ಮಶಿಬನಾಳ ಆದ, ಮಶಿಬನಾಳದಕ್ಕೇನು ಹುಡುಗಿದಾಳ? ಈಕೆ ಹಾಲಿನ್ಯಾಗ ಕೂಡ್ಸಾಕ್ ಹೋದ್ರ ತುಪ್ಪ ಕೂಡಂಗಿಲ್ಲ ಅದು.
ಕೂಡಂಗಿಲ್ಲ, ಅದು ಒತ್ತಟ್ಟಿ.
ಪರವಸ್ತು ಬ್ಯಾರೆ ಇರ್ತಾನ ಅವ, ಪರವಸ್ತು.
ಹೌದ.
ಪರಮಾತ್ಮ ಅಂದ್ರ ನಿನ್ನ ಒಳಗ ಇರ್ತಾನ ಕರೆ ನಿನ್ನ ಹತ್ಕೊಂಗಿಲ್ಲ ಅವ, ನಿನ್ನ ಬಿಟ್ಟು ಬ್ಯಾರೇನ ಇರ್ತಾನ ಅವ.
ಪರಬರ್ದಾನ.
ನಿನ್ನ ಒಳಗ ಇರ್ತಾನ ಕರೆ ನಿನ್ನ ಕರ್ಕೊರ್ಲ ಅಂತ ಪರಮಾತ್ಮ ಅದಾನು.
ಅದಕ್ಕಾಗಿ ಏನಂದ್ರ ತಮ್ಮ?
ಏನಂದಾರ್ರಿ ಮಾಸ್ತರ?
ನಿನ್ನಲ್ಲಿ ಹಾನು ನೀ ನೋಡಿಲ್ಲ, ಎಲ್ಲಿ ಹುಡುಕಿದರಿಲ್ಲ.
ಎಲ್ಲಿ ಹುಡುಕಿದರಿಲ್ಲ, ಪರಮಾತ್ಮ ಎಲ್ಲೆಲ್ಲಿ ಇಲ್ಲ ಅಂತ ಹೇಳ್ತಾರ ಮಾಸ್ತರ್.
ಶಿವ ಎಲ್ಲೆಲ್ಲೂ ಇಲ್ಲ ಅಂತ ಹೇಳ್ಯಾರ.
ಅದರ ಸಂಬಂಧ ಶಾನೆ ಆಗಿ ಉಳಿ, ಹುಚ್ಚರಗತ್ಲೆ ಮಾತಾಡಬೇಡ ಅಂತ ಹೇಳ್ಬೇಕಾಗೈತಿ ಈಕಿಗೆ.
ಬೆನ್ನಿಗೆ ಏನಾಗೈತಮ್ಮ?
ಏನಾಗೈತಿ?
ಬೆನ್ನಿಗೆ.
ಯಾಕಂದ್ರ ಮಸಿ ಬಡದಾಕಿನ ನೋಡತ್ಲೆ ಈಗ ಮಾತಾಡೋ ಮಾತಾಡಿಕ ಒಂದು ನೆನಪಾಗೈತೆ ತಮ್ಮ, ಒಂದು ಮಾತು.
ಏನಾಗೈತಿ?
ಏನಂತ ಹೇಳ್ತಾರೋ ಹಿರಿಯರು ಒಂದು ಮಾತು ಹೇಳ್ತಾರ.
ಹಂಗಪ್ಪ.
ಹಾಲಿಗೆ ಉಕ್ಕ ಬಾಳ ತಮ್ಮ.
ಹಾಲಿಗೆ ಉಕ್ಕು ಬಾಳ.
ಹಾಲಿಗೆ ಉಕ್ಕ ಬಾಳ, ಬೆನ್ನಿಗೆ ಬೆಕ್ಕ ಬಾಳ.
ಬೆನ್ನಿಗೆ ಬೆಕ್ಕ ಬಾಳ.
ಇಂಥ ಹಾಡು ಹುಡುಗಿಯರಿಗೆಲ್ಲ ಸೊಕ್ಕ ಬಾಳ ತಮ್ಮ.
ಸೊಕ್ಕ ಬಂದೈತಿದ್ರ.
ಈಗೀಗ ಪಕ್ಕ ಸೊಕ್ಕ ಬಂದೈತಿ. ಈಗಿನ ಸೊಕ್ಕ ತೆಗಿನು ಹೆಂಗ ಚರ್ಮ ಹೆಂಗ ತೆಗಿತಾರಲ್ಲ ಮ್ಯಾಲಿಂದ, ಹಂಗ ಸೊಕ್ಕ ಸೊಕ್ಕ ಅಟ್ಟ ಬ್ಯಾರೆ ತೆಗಿನು ತಮ್ಮ.
ನಮಗೆ ಹೇಳ್ತಾಳ, ಮೂಗು ಮಾಡಿದವನು ಬಿಟ್ಟ.
ಮೂಗ ಮಾಡಿದವನು ಬಿಟ್ಟು ಮೂಗುತಿ ಮಾಡಿದವನು ನೆನಸ್ತಾರತ್ತ ತಮ್ಮ.
360 ಲಾಡಿದವ ತಂಗಿ ಇದ್ರಾಗ.
ನೋಡು, ಮೂಗು ಮಾಡಿದವನು ಬಿಟ್ಟು ಮೂಗುತಿ ಮಾಡಿದವನು ನೆನಸವ್ರ ನಾವಲ್ಲ.
ನಾವಲ್ಲ.
ಮೂಗುತಿ ಯಾರು ಹಾಕೋತಾರೋ?
ಇವ್ರ ಹೆಣ್ಮಕ್ಳ.
ಏನು ಗಂಡ ಮಕ್ಳು ಹಾಕೋತಾರನ ಇಲ್ಲಿ?
ಇಲ್ಲ.
ನಾವು ಹಾಕವ್ರ ಅಲ್ಲಿ, ನಿನಗೆ ಹಾಕವ್ರ ನೋಡು. ಹೆಂಗ ತಮ್ಮ, ಈಕೆ ಮೂಗಿನ್ಯಾಗ ಏನ್ ಹಾಕ್ತಾರೋ?
ಮೂಗ್ಬಟ್ಟ.
ಮೂಗುತಿ ಹಾಕ್ತಾರ ಖರೆ, ಒಳಗೊಂದು ಗೂಟ ಇಡ್ತಾರ ಮತ್ತ ತಮ್ಮ.
ಹೌದ.
ಹೆಂಗ?
ಗೂಟ.
ಈಕಿಗೊಂದು ಗೂಟ ಬೇಕ, ಮತ್ತ ಮ್ಯಾಲ ಏರ್ಸಾಕ ಅದ ಗಚ್ಚಂಗ ಹಿಡ್ಕೊಂಡು ಕೊಂಡ್ಬೇಕಾದ್ರ ತಮ್ಮ ಗೂಟ ಬೇಕ ಮ್ಯಾಲ.
ಪಂಚತತ್ವದ ಮೂಗುತಿ ಇಟ್ಟಾಳ.
ಪಂಚತತ್ವದ ಮೂಗುತಿ ಇಟ್ಟಾಳ ಈಕೆ ಮುಗುನ್ಯಾಗ ನನ್ನ ಗೂಟ.
ಅನ್ಬ್ಯಾಡ ತಮ್ಮ.
ಏ ತಮ್ಮ, ಈಕಿಗ ಅಂದಾಗ ಗೂಟಿನ ಲೆವೆಲ್ಕ ಬರ್ತಾಳ, ಈಕಿರ್ಲಕ್ಕ ಬರೋ ಹೆಣ್ಮಗಳಲ್ಲ ತಮ್ಮ.
ಕೋಳಿ ಕೂಗಣ ಎದ್ದ ಬೀಸತಾಳ.
ಹಿಡ್ಕೊಂಡ ನನ್ನ ಗೂಟ.
ಆಧಾರ ಗೂಟತಿ ತಂಗಿ.
ಆಧಾರ ಗೂಟ ಅಂದ್ರೆ ಹೆಂಗ? ಹೊತ್ತ ಇರೋದ್ರೊಳಗ ಬೀಸುಕಲ್ಲು ಹಿಡಿದಿರ್ತಾಳ ತಮ್ಮ.
ಹಿಡ್ಕೊಂಡು ಬೀಸೈತಿ.
ಬೀಸುಕಲ್ಲಿಗೆ ಗೂಟ ಬೇಕಾ, ಅಲ್ಲಿ ಅದು ತಿರುಗಬೇಕಾದ್ರ ಗರ ಗರ.
ಬಾಡ್ಯಾಗ ಆಧಾರ ಗೂಟತಿ.
ಬಡ್ಡ್ಯಾಗ ಆಧಾರ ಗೂಟ ಐತಿ.
ನೀ ಎಲ್ಲಾರು
ಆದ್ರ ಗ್ವಾಡಿಗೂ ಗೂಟ ಬೇಕ ತಮ್ಮ.
ಹೌದ, ಮಾಡಿಗೆ.
ಮಾಡಿಗೆ ಗೂಟ ಬೇಕ.
ತೊಲಿ ಜಂತಿಗೆ.
ತೊಲಿಗೆ ಜಂತಿಗೆ ಗೂಟ ಬೇಕ. ಒಟ್ಟು ಗೂಟ ಇಲ್ದ ಇವ್ರಿಗೆ ನಡೆಯಂಗಿಲ್ಲ ನೋಡು ತಮ್ಮ. ಗೂಟ ಮಾತ್ರ ನೇಟ ಬೇಕು, ಅವಾಗ ಮಾತ್ರ ಇವರು ಪದಸಿರಿ ನಡೀತಾರೋ.
ಈಗ ಸದ್ಯ 1000 ಮಂದಿ ಕೂತ್ರು ಎಳ್ಕೊಂಡ್ ಬರ್ತೀನಿ.
ಯಾಕಂದ್ರ ಅಟ್ಟ ಅಧಿಕಾರ ನಮ್ಮದೈತಿ.
ಹಂಗ.
ಯಾಕಂದ್ರ ಈಕೆ ಕೊಳ್ಳಾಗ ಗುಳದಾಡಿ ಕಟ್ಟೇನಿ.
ಹೌದ.
ಈಕಿನ ಜಕ್ಕೊಂಬರುವ ಒಟ್ಟ ಪವರ್ ನನಗೈತೆ ತಮ್ಮ. ಈಕೆ 1000 ಮಂದಿ ಆಗ ಕೊಂಡೊಲ್ಯ. ಈಕೆ 1000 ಮನ್ಯಾಗ ಹೆಣ್ಮಕ್ಳ ಮಂದಿ ಆಗ ಕೊಂಡ್ಲಿ, ಈಕೆ ಸಬದಾಗ ಕೊಂಡ್ಲಿ, ಎಲ್ಲಿ ಬೇಕಾದ ಕೊಂಡ್ತಾಳ ಕೊಂಡ್ಲಿ.
ನಾ ಹಿಡಿದು ಜಕ್ಕೊಂಡ್ ಬರ್ತೀನಿ.
ಈಕಿನ ಒಂದು ನಾಲ್ಕು ಕಟ್ಟದ ಎಕ್ಕೊಂಡು ಬರುವಂತ ಪವರ್ ನನ್ನಲ್ಲಿ ಐತಿ. ಅದು ಮಸಬಿನಾಳ ವಿದ್ಯಾನತೆ
ಕೊಳ್ಳ ಗುಳದಾಳಿ ಐತಿ.
ಯಾಕಂದ್ರ ನಾ ಕಟ್ಟಿದಂತ ಗುಳದಾಡಿ ಈಕೆ ಕೊಳ್ಳಾಗೈತಿ.
ಕುಂಕುಮ ಹಚ್ತಾರಲ್ಲ.
ಆದ್ರ ತಮ್ಮ, ಈಕಿನೊಂದು ಮಾತು ಕೇಳೋನು.
ಏನಪ್ಪ?
ಅಕಸ್ಮಾತ್ ನೀ ಸಬದಾಗ ಕೂತ್ರ ನಿನ್ನ ಜಕ್ಕೊಂದು ಬರುವಟ್ಟ ಪವರ್ ನನಗೈತಿ. ಒಂದು ಸಬದಾಗ ನಾನ ಕೂತ್ನಿ ಅಂದ್ರೆ ಈಕೆ ಜಕ್ಕೊಂದು ಬರ್ತಾಳನ ತಮ್ಮ?
ಏನ್ ಹಿಡಿದು ಜಗ್ತಾಳ?
ಈಕೆ ಏನು ಹಿಡಿದ ಜಗಾಕ ಬರಂಗಿಲ್ಲ, ಈಕಿದೇನಾಟ ದಿನಸನು ಇಲ್ಲ.
ಇಲ್ಲ.
ನಡಿಲಿ ತಮ್ಮ, ಇನ್ನ ಬಾಳ ಬಾಳ ಹೇಳ್ತಾಳ.
ಹಣಿ ಮ್ಯಾಲ ಕುಂಕುಮ ಗಂಡಂದ.
ಹಣಿ ಮ್ಯಾಲ ಕುಂಕುಮ ಗಂಡದ.
ನೆತ್ತಾಗಿಂದ.
ಇದು ಅಲ್ದೆ ಇಲ್ಲೊಂದು ನೆತ್ತಾಗ ಒಂದು ಹೊಸ್ತಾಳ ತಮ್ಮ, ಅಲ್ಲಿ ಒಬ್ಬದಾನ ಈಕಿಗೆ ಗಂಡ.
ಅಲ್ಲಿ ಯಾವ ನನ್ನ ಗಂಡ?
ಹಣಿ ಮೇಲೆ ನಾವು ಒಬ್ಬ ಗಂಡ.
ಹೌದ.
ನೆತ್ತಾಗಿ ನಾವು ಒಬ್ಬ ಗಂಡ.
ಹಿಂದ ಮತ್ತೆ?
ಇದು ಅಲ್ಲ, ಏನು ಮಾಡ್ತಾಳಂದ್ರ ತಮ್ಮ, ಒಂದ್ 4 ರೂಪಾಯಿ ಕೊಟ್ಟ ಒಂದ್ ಪೂಟ ಮಾಲೆ ತಗೋತಾಳ. ಎಟ್ಟ? ಒಂದ್ ಮೊಳ.
ಹೌದ.
ಒಂದ್ ಮೊಳ ಮಾಲೆ ತಗೊಂಡ್ ಏನ್ ಮಾಡ್ತಾಳ ಈಕಿ?
ಏನ್ ಮಾಡ್ತಾರಪ್ಪ?
ತಮ್ಮ, ಓದೋದನ್ನ ಎಲ್ಲಿ ದೇವ್ರಿಗೆ ಹಾಕ್ತಾಳೆ ಅಂಬಲತ್ತ ನಾ ತಿಳ್ಕೊಂಡಿದ್ನಿ.
ಹೌದು, ಏನ್ ಮಾಡ?
ಆದ್ರ ತಮ್ಮ, ಈಗ ಒಂದ್ ನಾಲ್ಕು ಮಡಿಕೆ ಮಾಡ್ಕೊಂಡು ಹಿಂದೆ ತುರುವಿನಾಗ ಹಾಕೊಂಡು ಈಕಿ ಯಾರ? ಮಶಿಬನಾಳ ವಿದ್ಯಾ.
ದೇವ್ರಿಗೆ ಎರ್ಸು ಹೂ
ದೇವರಿಗೆ ಎರ್ಸು ಹೂ ನಿನಗೆ ಯಾಕೆ ಬೇಕಾತು? ಹಿಂದೆ ತುರಿಮಿನಾಗ ಯಾವದ ನಿನಗ ಗಂಡ?
ಈ ಮೂರು ಮಂದಿ ಗಂಡ್ರ ಒಳಗೆ ಯಾವ ಗಂಡ ಕಾಯಮ್ಮ?
ಒಟ್ಟು ನೆತ್ತಾಗಿ ನಾವು ಕಾಯಮು ಏನು, ಇಲ್ಲಿ ನೆತ್ತಿ ಮೇಲೆ ನಾವು ಕಾಯಮು, ಹಿಂದೆ ನಾವು ಕಾಯಮು?
ಯಾವ ಕಾಯಮ್ಮ?
ಏನು ಹನಿ ಮೇಲೆ ನಾವು ಕಾಯಮು? ಒಟ್ಟು ನಿನ್ನ ಜೋಡಿ ಕಾಯಂ ಇರು ಗಂಡ ಯಾರದಾರ?
ಯಾರ್ದಾರ?
ತಮ್ಮ, ಒಟ್ಟು ಹೆಂಗ ಮೂರು ಗಂಡರ ಶೇಪತ್ತಿಗೆ ವಿದ್ಯಾಶ್ರೀಗೆ. ಯಾ ಗಂಡನ ಜೋಡಿ ಬಾಳ್ವೆ ಮಾಡ್ತಾಳ ಮಾಡ್ತಾಳು. ನಡಿಲಿ ತಮ್ಮ, ಮತ್ತೆ ಬೇರೆ ಹೇಳ್ತಾಳೆ. ಏ 10 ಮಂದಿ ದೈವ ಕೂಡಿ ಹಾಡುದಕ್ಕ ಕರೆಸೇರಿ ನಮಗ. ಏ ಹಾಡಿನ ಅರ್ಥ ಹಾಡಿನ ಮುಕ್ಕಳಾಗ ಶಕ್ಕ ಬಿದ್ದತಿ. ಸಿಕ್ಕರ ಉಚ್ಕೋಬೇಕನ್ನೋದ್ರೊಳಗ ಗದ್ದಲ ಬ್ಯಾರೆ ಎದ್ದತಿ. ಗದ್ದಲ ಗುದ್ಲಿಂಗಪ್ಪ ಜೀವತ ದೇವರ ಈಕಿಗೆ ಗುದ್ದೇತಿ. ಏ ಇದ್ದ ದೇವರ ಇದ್ದಲೆ ಮರೆತು ಬಿದ್ದ ದೇವರ.